ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು? ಧ್ಯಾನ. ಯಾರು ಗೊತ್ತಿಲ್ಲ ಹೇಳಿ, ಯಾರೇ ಕೇಳಿ ನಾನು ಮೆಡಿಟೇಷನ್ ಮಾಡ್ತಾಯಿದ್ದೀನಿ, ನಾನು ಧ್ಯಾನ ಮಾಡ್ತಾಯಿದ್ದೀನಿ, ಪ್ರತಿಯೊಬ್ಬರು ಕೂಡ ಈಗ ಹಾಸುಹೊಕ್ಕಾಗಿ ಎಲ್ಲರ ಮನೇಲೂ ಕೂಡ ಈ ವಿಷಯಗಳನ್ನು ನಾವು ಕೇಳ್ತಾ ಇದ್ದೀವಿ ಬಂಧುಗಳೇ. ಒಂದು ಕಾಲ ಇತ್ತು, ಮನುಷ್ಯ ಎದ್ದ ತಕ್ಷಣ ಏನು ಮಾಡ್ತಾಯಿದ್ದ, ಬೆಳಗ್ಗೆ ಕೈಕಾಲು ಮುಖ ತೊಳ್ಕೊಂಬಿಟ್ಟು ಸ್ನಾನ ಕೂಡ ಮಾಡ್ತಿರಲಿಲ್ಲ, ಹೊಲ ಕಡೆ ಹೋಗ್ತಾಯಿದ್ದ. ಹೊರಗಡೆ ಹೋಗಿ ದಾರಿನಲ್ಲಿ ಹರಿಯುವ ಒಂದು ಜರಿಯಲ್ಲಿ ಕೈಕಾಲುಗಳನ್ನು ತೊಳ್ಕೊಂಡು ಎರಡು ಬೊಗಸೆ ನೀರು ತೊಗೊಂಡು ಸೂರ್ಯನಿಗೆ ತೋರಿಸ್ಬಿಟ್ಟು, ಯಾಕಂದರೆ ಸೂರ್ಯನೇ ದೇವರು ಅಂತ ಒಂದು ಕಲ್ಪನೆ ನಮ್ಮ ರೈತರಲ್ಲಿ, ನಮಸ್ಕಾರ ಮಾಡಿಬಿಟ್ಟು ತನ್ನ ಕೆಲಸ ಕಾಯಕವೇ ಕೈಲಾಸ ಅಂದ್ಕೊಂಡು ಮಾಡ್ತಾ ಹೋಗ್ತಾ ಇದ್ದ. ಕಾಲಕ್ರಮೇಣ ನಮ್ಮ ಒಂದು ಸಿವಿಲೈಸೇಷನ್, ನಾಗರಿಕತೆ ಬೆಳೆದು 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 ಏನಾಗ್ತಾ ಇದೆ, ಟ್ರ್ಯಾಕ್ಟ್ರ್ ಬಂತು, ಕೆಲಸಗಾರರು ಬಂದರು, ಕೆಲಸಗಳನ್ನು ಔಟ್ಸೋರ್ಸ್ ಮಾಡೋದು ಮತ್ತೊಬ್ಬರಿಗೆ, ಈ ಥರ ಒಂದು ಸಂಸ್ಕೃತಿ ಬೆಳೆದು ಬೆಳೆದು ಏನಾಗ್ತಾಯಿದೆ, ಮನುಷ್ಯನಲ್ಲಿ ಒಂದು ರೀತಿಯ ಜಡತ್ವ ಬರೋಕ್ಕೆ ಶುರುವಾಯಿತು. ಹಾಗಾಗಿ ಕಾಯಿಲೆಗಳು ಜಾಸ್ತಿ ಆಗ್ತಾ ಬಂತು. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ಯಾತಕ್ಕೆ ಇಷ್ಟು ಫೇಮಸ್ ಆಗ್ತಾ ಇದೆ ಅಂದರೆ, ಆರೋಗ್ಯ ಎಲ್ಲ ಸರಿಯಾಗಿರುವಂತಹ ವ್ಯಕ್ತಿನೇ ಇಲ್ಲ. ಕಾರಣ, ಅವನ ಲೈಫ್ ಸ್ಟೈಲ್ ಹಾಳಾಗಿ ಹಾಳಾಗಿ ಏನಾಗ್ತಾ ಇದೆ, ಆರೋಗ್ಯ ಅನ್ನೋದು ಸತತವಾಗಿ ಒಂಥರ ಕ್ರಿಮಿ ಥರ ಮನುಷ್ಯನನ್ನು ಕೊಲ್ತಾ ಇದೆ ಬಂಧುಗಳೇ. ಎಲ್ಲ ಗೊತ್ತಿರುತ್ತೆ, ಎಲ್ಲ ವಿಷಯ ತಿಳ್ಕೊಂಡಿರ್ತಾರೆ, ಆದರೆ ಕಾರ್ಯರೂಪಕ್ಕೆ ಯಾರೂ ತರ್ತಾ ಇಲ್ಲ. ಕಾರಣ, ಕಾರ್ಯರೂಪಕ್ಕೆ ತರಬೇಕಾದಂತಹ ಆ ಡ್ರೈವರ್, ಸಾರಥಿ ಯಾರು? ನಮ್ಮ ದೇಹನ ಅಥವಾ ನಮ್ಮ ತಂದೆ ತಾಯಿಗಳ, ಸ್ನೇಹಿತರ, ಟೀಚರ? ಯಾರೂ ಅಲ್ಲ, ನಮ್ಮ ಮನಸ್ಸು. ನಮ್ಮ ಮನಸ್ಸೇ ಸಾರಥಿ ಬಂಧುಗಳೇ. ಹೇಗೆ ಒಂದು 7 ಕುದುರೆಗಳ ಮೇಲೆ ಅಶ್ವಾರೂಢರಾಗಿ ಅಂತಹ ವ್ಯಕ್ತಿ ತನ್ನ ಚಾಟಿಯನ್ನು ಹಿಡ್ಕೊಂಡು ಓಡಿಸ್ತಾ ಇರ್ತಾನೋ, ಹಾಗೆ ಈ ಮನಸ್ಸು ಅಂತ ಅನ್ನೋದು ಒಂದು ಇದೆಯಲ್ಲ, ಅದೇನು ಮಾಡ್ತಾ ಇದೆ, ಮನುಷ್ಯನನ್ನು ಕಂಟ್ರೋಲ್ ಮಾಡ್ತಾ ಇದೆ. ಹಾಗಾದರೆ ನಾವು ಬುದ್ಧಿವಂತರು, ಒಂದು ಕೆಲಸ ಮಾಡೋಣ, ಆ ಮನಸ್ಸನ್ನೇ ನಾವು ಹೋಲ್ಸೇಲ್ ತೊಗೊಂಡ್ಬಿಡ್ತು ಅಂತಂತಂದರೆ ಎಲ್ಲವನ್ನು ಸರಿ ಮಾಡ್ಬೋದಲ್ವ? ಹಾಗಾಗೇ ಮನುಷ್ಯ ಏನು ಮಾಡ್ದ, ಭಾರಿ ಬುದ್ಧಿವಂತ. ಒಂದು ಸತಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಹೀಗೆ ಯಾರೋ ಒಬ್ಬ ಮಲಯಾಳಿ ಅಂತಾರಣ, ಸುಮ್ಮನೆ ಉದಾಹರಣೆಗೋಸ್ಕರ ಬಂದ, ಅವನು ಫಂಕ್ಷನ್ ನೋಡ್ತಾ ಇದ್ದ. ಒಬ್ಬ ಪ್ರವಚನ ಕೊಡ್ತಿರುವಾಗ ಸುಮಾರು ಒಂದು 500ರಿಂದ 700 ಜನಗಳು ಆ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದರು. ಅವನು ಹೇಳ್ತಿರೋ ವಿಷಯ ತುಂಬ ಆಸಕ್ತಿಕರವಾಗಿತ್ತು. ಎಲ್ಲರೂ ಗಮನವಿಟ್ಟು ಕೇಳಿಕೊಂಡು ನೋಟ್ಸ್ ಬರ್ಕೋತಾ ಇದ್ದರೆ, ಆ ಒಬ್ಬ ಮಲಯಾಳಿ ಒಬ್ಬ ಏನು ಮಾಡ್ದ, ಗಮನಿಸ್ತಾ ಇದ್ದವನು ಅವನೊಬ್ಬ ನೋಟ್ಸು ಬರ್ಕೋತಾ ಇರಲಿಲ್ಲ, ಕೇಳಿಸ್ಕೋತಾನೂ ಇರಲಿಲ್ಲ. ಅವನ ಯೋಚನಾ ಲಹರಿನೇ ಬೇರೆ ಕಡೆ ಧ್ಯಾನಮಗ್ನನಾಗಿದ್ದ. ಏನು ಅಂದರೆ, ಇಷ್ಟು ಚೆನ್ನಾಗಿ ಇವರು ಪ್ರವಚನ ಕೊಡುವಾಗ 700 ಜನ ಬಂದಿದ್ದಾರೆ. ಸೊ ಹಾಗಾಗಿ ನಾನು ಬರ್ಕೊಂಡು ಇವೆಲ್ಲ ನೋಡಿ ನಾನು ಒಬ್ಬ ಕಲಿಯೋ ಬದಲು ಆ ಒಬ್ಬ ವ್ಯಕ್ತಿಯನ್ನೇ ಕಿಡ್ನ್ಯಾಪ್ ಮಾಡಿಬಿಟ್ಟು ಅಥವಾ ಒಂದು ಆಸಕ್ತಿಯನ್ನು ಮೂಡಿಸಿ ಕರ್ಕೊಂಡು ಹೋಗ್ಬಿಟ್ಟು ಅವ್ನಿಗೆ ಏನು ಬೇಕೋ ಕೊಟ್ಬಿಟ್ಟು ಬೇರೆ ಬೇರೆ ಕಡೆ ಪ್ರವಚನಗಳನ್ನು ಇಡಿಸಿದಾಗ 700 ಇಂಟು 7 4,000 5,000 ಜನ ಸೇರ್ತಾರೆ, ಎಷ್ಟು ದುಡ್ಡು ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ. ಅಂದರೆ ಮನುಷ್ಯನ ಬುದ್ಧಿ ಎಷ್ಟು ಚೆನ್ನಾಗಿ ಓಡ್ತಾ ಇರುತ್ತೆ ಅಂತಂದರೆ ಒಳ್ಳೆ ಕಡೆದಕ್ಕೂ ಹೋಗುತ್ತೆ, ಕೆಟ್ಟದ ಕಡೆಗೂ ಹೋಗುತ್ತೆ. ಇದನ್ನೇ ಧ್ಯಾನ ಅಂತ ಅನ್ನೋದು. ಯಾವ ವಿಷಯವನ್ನೇ ಆಗಲಿ ನಾವು ಏಕಾಗ್ರತೆಯಿಂದ ಸತತವಾಗಿ ಅದರ ಕಡೆ ಗಮನ ಕೊಟ್ಟಾಗ ಅದು ಧ್ಯಾನ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗಾದರೆ ಈಗ ಮಾಡ್ರನ್ ಸೈನ್ಸಲ್ಲಿ ನಾವೆಲ್ಲ ಏನು ಮಾಡ್ತಾಯಿದ್ದೀವಿ, ಎಷ್ಟೋ ಜನಕ್ಕೆ ಆ ಫಿಸಿಕಲ್ ಎಕ್ಸಸೈಸ್ ಮಾಡೋಕ್ಕೆ ಮನಸ್ಸಿರೋದಿಲ್ಲ, ಬಗ್ಗೋದಿಲ್ಲ, ಸೊಂಟ ಅಳತೆ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಅದಕ್ಕೆ ಹೇಳ್ತಿರ್ತಾರೆ ಡಾಕ್ಟ್ರುಗಳು, ನಿಮ್ಮ ವೇಸ್ಟ್ ಲೈನ್ ಇನ್ಕ್ರೀಸ್ ಆದಾಗ ಹಾರ್ಟ್ ಲೈನ್ ಕಡಿಮೆ ಆಗುತ್ತೆ, ಸೊಂಟದ ಅಳತೆ ಜಾಸ್ತಿ ಆದಷ್ಟು ಹೃದಯದ ಒಂದು ಕಾರ್ಯಕ್ಷಮತೆ ಕಡಿಮೆ ಆಗ್ತಾ ಇರುತ್ತೆ, ಹಾಗಾಗಿ ವ್ಯಾಯಾಮ ಮಾಡಿ. ಎಷ್ಟು ಜನ ಮಾಡ್ತಾರೆ? ಕೂತ್ರೆ ಏಳೋಕ್ಕಾಗಲ್ಲ, ಎದ್ದರೆ ಕೂರೋಕ್ಕಾಗೋದಿಲ್ಲ. ಹಾಗಾಗಿ ವ್ಯಾಯಾಮ ಯಾವುದು ಕಷ್ಟವೋ ಮನುಷ್ಯ ಬಿಡ್ತಾ ಹೋಗ್ತಾ ಇರ್ತಾನೆ. ಹಿಂದೆ ಒಂದು ಕಾಲ ಇತ್ತು, ಯಾವುದೇ ಒಂದು ಸಾಧನೆ ಮಾಡಬೇಕು ಅಂತಿದ್ದಾಗ ಅದು ನಮ್ಮ ಕೈಯಲ್ಲಿ ಆಗದೆ ಇರೋ ಪಟ್ಟು ಹಿಡಿದು ಸಾಧಿಸ್ತಾ ಇದ್ರು. ಆ ಪದ ನೋಡಿ, ಪಟ್ಟು ಹಿಡಿದು ಸಾಧಿಸುವುದು ಅಂದರೆ ಬಿಡದೇನೆ ಸತತವಾಗಿ. ಈಗ ಒಂದು ರಾಗ ನನ್ನ ಗಂಟ್ಲಲ್ಲಿ ಬರಲಿಲ್ಲ ಅಂತಂದರೆ ಆಗಿನ ಕಾಲದಲ್ಲಿ ತಣ್ಣೀರಲ್ಲಿ ನೀರಲ್ಲಿ ಮುಳುಗಿ ಕೂತು, ಕತ್ತಿನ ಕಂಠದ ಲೆವೆಲ್ವರೆಗೂ ತಣ್ಣೀರಲ್ಲಿ ಕೂತು ಹಾಡುಗಳನ್ನು ಹೇಳಿ ಸ್ವರಗಳನ್ನು ಮಾಡ್ತಾಯಿದ್ರು. ಇಷ್ಟೆಲ್ಲ ಇತ್ತು. ಮತ್ತು ನೀರಿನ ಮೇಲೆ ಯೋಗಗಳನ್ನು ಮಾಡ್ತಾಯಿದ್ರು. ಅದು ಸಾಧನೆ. ಈಗೇನಾಗಿದೆ, ಸಾಧನೆಯ ಕಾಲ ಹೊರಟೋಯ್ತು ಬಂಧುಗಳೇ, ಭಾಳ ಕಡಿಮೆ ಆಗೋಯ್ತು. ಈಗ ಎಲ್ಲರೂ ಏನಾರು ನಮ್ಮ ಅನುಕೂಲಕ್ಕೆ ತಕ್ಕಂಗೆ, ಈಗ ಯಾವುದೋ ಒಂದು ದೇವರ ಕಥೆಗಳನ್ನು ಹೇಳಬೇಕು ಅಂದರೆ ಅದು ಶಾರ್ಟ್ ಫಾರಮ್ ಯಾವುದಿದೆ, ಯಾವುದೋ ಒಂದು ಬಸವಣ್ಣವರ ವಚನ ಹೇಳಬೇಕು ಅಂತಂದರೆ ಕಂಡೆನ್ಸ್ಡ್ ಸೆಲೆಕ್ಟೆಡ್ ಯಾವುದಿದೆ, ಈ ಥರ ಜನ ಎಲ್ಲವನ್ನೂ ಕೂಡ ಸುಲಭವಾಗಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಏನು ಅವ್ರಿಗೆ ಕೈಯಲ್ಲಿ ಬಿಚ್ಚು ತಿನ್ನು ಬಾಳೆಹಣ್ಣು ಕೂಡ ಅವರು ಸಿಪ್ಪೆ ಸುಲಿಬಾರ್ದು, ತೊಗೊಂಡ ತಕ್ಷಣ ಬಾಯಿಗೆ ಹೋಗಬೇಕು, ಆ ಥರ ಕಾಲ ಬಂದ್ಬಿಟ್ಟಿದೆ ಇವತ್ತು. ನೋಡಿ, ಫುಡ್ಡಲ್ಲೂ ಕೂಡ ಅಷ್ಟೇ ಏನಾಗ್ತಾಯಿದೆ, ಎಲ್ಲ ರೆಡಿಮೇಡ್ ಫುಡ್ಗಳು ಅಲ್ಲಿ ತೆಗೆದು ನೆಟ್ಟಿಗೆ ಬಾಯಿಗೆ ಇಟ್ಕೋಬೇಕು. ಒಂದು ಕಾಲದಲ್ಲಿ ಮಾವಿನ ಹಣ್ಣು ತಿನ್ನಬೇಕು ಅಂತಂದಾಗ ಎಷ್ಟು ಖುಷಿ ಆಗ್ತಾಯಿತ್ತು. ಮಾವಿನ ಹಣ್ಣನ್ನು ಹಲ್ಲಲ್ಲಿ ಕಚ್ಚಿ ಆ ಸಿಪ್ಪಿಯನ್ನು ರಂಧ್ರ ಮಾಡಿ ಆ ರಸವನ್ನು ಹೀರಿ ಕೈಗೆಲ್ಲ ಸೋರ್ತಾ ಇದ್ದಾಗ ಅದನ್ನು ನೆಕ್ಕೊಂಡು ಘಮ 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 ಅಂತ ಹೇಳ್ತಿರುವಂತಹ ಮಾವಿನ ಹಣ್ಣು ಎಷ್ಟು ಆನಂದವನ್ನು ಕೊಡ್ತಾಯಿತ್ತು. ಇವತ್ತೇನು ಮ್ಯಾಂಗೋ ಬಾರ್, ಚಿಕ್ಕಿ ಬಾರ್, ಅನಾನಸ್ ಬಾರ್, ಎಲ್ಲ ಬಾರ್ಗಳು ಬಂದ್ಬಿಟ್ಟಿದೆ. ಚೆನ್ನಾಗಿರುತ್ತೆ ಕೇಳೋಕ್ಕೆ, ರುಚಿ ಅದೇ ಥರ ಕೊಡ್ಬೋದು, ಆದರೆ ಆ ಆನಂದ ಇದರಲ್ಲಿ ಬರೋದಿಲ್ಲ. ಪ್ರಕೃತಿ ಪ್ರಕೃತಿನೇ, ಪ್ರಕೃತಿಯ ವಿರುದ್ಧವಾದದ್ದು ವಿರುದ್ಧವಾದನೇ ಬಂಧುಗಳೇ. ಹಾಗಾಗಿ ಧ್ಯಾನ ನಿಜವಾಗ್ಲೂ ಬೇಕಾ, ಅವಶ್ಯಕತೆ ಇದೆಯಾ? ನಾ ಹೇಳ್ತಾ ಇದ್ದೀನಿ, ಇದಕ್ಕೆ ಜಿಜ್ಞಾಸೆನೇ ಬೇಕಿಲ್ಲ. ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಕಾಲದಲ್ಲಿ, ಈ ಒಂದು ಕಾಲಘಟ್ಟದಲ್ಲಿ ಧ್ಯಾನ ಬೇಕೇ ಬೇಕು. ಬರೀ ಕ್ವಶನ್ ಮಾರ್ಕ್ ಹಾಕೋದಲ್ಲ, it is A need. ಕಾರಣ, ನಮ್ಮ ದೇಹಕ್ಕೆ ಸುಸ್ತಾದಾಗ ಅಥವಾ ಹಸಿವಾದಾಗ ನಾವೇನು ಕೊಡ್ತೀವಿ? ಆಹಾರವನ್ನು ಕೊಡ್ತೀವಿ. ಬಗೆ ಬಗೆಯ ಆಹಾರಗಳು, ವೆಜ್ ಇರ್ಬೋದು, ನಾನ್ ವೆಜ್ ಇರ್ಬೋದು, ಏನು ಬೇಕಾದ್ರೂ ಆಗಲಿ, ದೇಹಕ್ಕೆ ಆಹಾರ. ಹಾಗೆ ಮನಸ್ಸಿಗೆ ಧ್ಯಾನ ಅಂದಮೇಲೆ ಅದರ ಬಗ್ಗೆ ಜಿಜ್ಞಾಸೆ ಬೇಡವೇ ಬೇಡ. ಮನಸ್ಸಿಗೆ ಧ್ಯಾನ ಬೇಕೇ ಬೇಕು. ಅದು ಯಾವುದೇ ವಯೋಮಾನವಾಗಿರಲಿ, ಆ ಧ್ಯಾನ ಅನ್ನೋದಕ್ಕೆ ಅಷ್ಟು ಬೆಲೆ ಇದೆ.
ಹಾಗಾದರೆ ಅದಕ್ಕೆ ಇದರ ಉಪಯೋಗ ಏನು? ಅತೀಂದ್ರಿಯ ಜ್ಞಾನಕ್ಕೆ ಇದೊಂದು ರಹದಾರಿ, ಲೈಸೆನ್ಸ್ ಇದ್ದಂಗೆ ಯಾವುದೋ ಧ್ಯಾನ. ಯಾವಾಗ ಮನುಷ್ಯ ಧ್ಯಾನವನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡ್ತಾನೆ, ಅತೀಂದ್ರಿಯ ಜ್ಞಾನ ಅವನಿಗೆ ಬರುತ್ತೆ. ಕೇಳ್ಬೋದು, ಏನು ಅತೀಂದ್ರಿಯ ಜ್ಞಾನ ಅಂದರೆ ಏನು? ಏನು ಮಾಯಾಮಂತ್ರ ಮಾಡಿಬಿಡೋದಾ? ನಿಜ, ಮಾಯಾಮಂತ್ರ ಮಾಡೋದೇನೆ. ಈ ಲೋಕವನ್ನು ಮಾಯಾ ಮಾಡಿ ನಿಜವಾದ ಲೋಕವನ್ನು ನಾವು ಏನು ಕಂಡುಕೋತೀವಲ್ಲ, ಅದೇ ಅತೀಂದ್ರಿಯ ಜ್ಞಾನ. ಎಷ್ಟೋ ಸತಿ ನಮಗೆ ನಮ್ಮ ಪಂಚೇಂದ್ರಿಯಗಳ ಮೇಲೆ ನಮಗೇನು ತುಂಬ ನಂಬಿಕೆ ಜಾಸ್ತಿ. ನಮ್ಮ ಕಣ್ಣಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೀನಿ, ಅಷ್ಟೇ ನಿಜನಾ? ಅಲ್ಲಿಂದ ಆಚೆಗೂ ಕೂಡ ನೀವು ಇಲ್ವಾ? ಇದ್ದೀರಾ, ಬಟ್ ನನ್ನ ಕಣ್ಣು ಕಾಣಿಸ್ತಾ ಇಲ್ಲ. ನನ್ನ ಕಣ್ಣು ರೇಂಜ್ ಒಂದು 100 ಫೀಟ್ವರೆಗೂ ನಾನು ನಿಮ್ಮನ್ನು ನೋಡ್ಬೋದು. ಆ 200 ಅಡಿ ದೂರದಲ್ಲಿ ಯಾವುದೋ ವ್ಯಕ್ತಿ ಇರೋದು ನನ್ನ ಕಣ್ಣಿಗೆ ಕಾಣೋದಿಲ್ಲ. ಹಾಗನ್ಬಿಟ್ಟು ನಾನು 100 ಅಡಿ ಆಚೆ ಯಾರೂ ಇಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಕಿವಿ, ನನ್ನ ಕಿವಿಗಳಿಗೆ ಒಂದು ಸೌಂಡ್ ಎಲ್ಲಿವರೆಗೂ ಕೇಳುತ್ತೆ? ಆ ಕಂಪನಗಳು ಒಂದು ಕೆಲವು ಅಡಿಗಳು ಮಾತ್ರ, ಅಲ್ಲಿಂದ ಆಚೆಗೆ ಇಲ್ವೇ ಇಲ್ವ ಶಬ್ದ ಇದೆ. ಈ ಒಂದು ಪ್ರಪಂಚದ ಗೋಳ ಅಂತ ತಗೊಂಡಾಗ ಅದರ ಅಂಚಿನಲ್ಲಿ ಓಂಕಾರ ಜೇಂಕಾರಗಳು ಕೇಳ್ತಾ ಇದೆ ಬಂಧುಗಳೇ. ನಾಸಾದವರು ಇದನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ಆದರೆ ನಮ್ಮ ಕಿವಿ ಕೇಳುತ್ತಾ? ಕೇಳಲ್ಲ. ಕಾರಣ ಅಂತಂದರೆ ನಮ್ಮ ಪಂಚೇಂದ್ರಿಯಗಳಿಗೆ ಕೆಲವೊಂದು ಲಿಮಿಟೇಷನ್ಸು, ನಿರ್ದಿಷ್ಟವಾದಂತಹ ಒಂದು ಅಡೆತಡೆಗಳನ್ನು, ಆ ಒಂದು ಶಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ಹಾಗೆ ಇದು ನಿಜನಾ? ಇಲ್ಲ. ಎಲ್ಲೊಬ್ಬರು ಅಲ್ಲೊಬ್ಬರು ಇಲ್ಲೊಬ್ಬರುಗಳಿಗೆ ಆ ಶಕ್ತಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಅದನ್ನು ನಾವು ಮಿರಾಕಲ್ ಅಂತ ಹೇಳ್ತೀವಿ. ಪ್ರಪಂಚದಲ್ಲಿ ಯಾವುದು ಕೂಡ ಮಿರಾಕಲ್ ಅನ್ನೋ ಪದಗಳೇ ಇಲ್ಲ. ಮಿರಾಕಲ್ ಅಂದರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದೆ ಇರೋದು ಇನ್ನೊಬ್ಬ ಮಾಡ್ತಾ ಇದ್ದಾನೆ, ಅದು ನನಗೆ ಆಶ್ಚರ್ಯಕರವಾಗಿ ಕಾಣುತ್ತೆ. ಇವತ್ತಿನ ನಮಗೆ ಕಣ್ಣಿಗೆ ಕಾಣುವಂತಹ ಮಿರಾಕಲ್ ವಸ್ತುಗಳಾಗಿರ್ಬೋದು, ವಿಷಯಗಳಿರ್ಬೋದು, ಮುಂದೊಂದು ದಿನ ಜನರ ಬಾಯಿಗೆ ಮೆದುಳಿಗೆ ಆಹಾರವಾಗಿ ಅದನ್ನು ಅನ್ವೇಷಣೆ ಮಾಡಿ ಸೈನ್ಸ್ ಆಗುತ್ತೆ. ಇವತ್ತು ಗೊತ್ತಾಯ್ತಾ ಈ ಮಿರಾಕಲ್ಗೂ ನಮ್ಮ ಆಧ್ಯಾತ್ಮಿಕಕ್ಕೂ ಮತ್ತು ಸೈನ್ಸ್ಗಿರುವಂತಹ ಸಂಬಂಧಗಳು? ಸೈನ್ಸ್ ಅನ್ನೋದು ಕೇವಲ ಮಿರಾಕಲ್ಗಳನ್ನು ಅನ್ವೇಷಣೆ ಮಾಡಿ ಅದರ ಬಗ್ಗೆ ರಿಸರ್ಚ್ಗಳು ಮಾಡಿ ಉತ್ತರ ಕಂಡುಕೊಂಡಂತಹ ವಿಷಯಗಳನ್ನು ವೈಜ್ಞಾನಿಕ ತೀರ್ಪು ಅಂತ ಹೇಳ್ತೀವಿ. ಹಾಗಾದರೆ ಎಲ್ಲ ಪ್ರಪಂಚದಲ್ಲಿ ನಡೀತಿರುವಂತಹ ಎಲ್ಲ ಮಿರಾಕಲ್ಗಳು ಕೂಡ ಉತ್ತರ ಸಿಕ್ಕಿದೆಯಾ? ಖಂಡಿತ ಸಿಕ್ಕಿಲ್ಲ. ಕಾರಣ ನಮ್ಮ ಲಿಮಿಟೇಷನ್ಸ್ ಇರುತ್ತೆ. ನಾವು ಎಷ್ಟು ಸಾಧನೆ ಮಾಡ್ತೀವೋ ಅಷ್ಟು ಮಾತ್ರ ವೈಜ್ಞಾನಿಕವಾಗಿ ನಾವು ಕನ್ವರ್ಟ್ ಮಾಡ್ತಾಯಿದ್ದೀವಿ. ಇವತ್ತು 100ಕ್ಕೆ ಕೇವಲ ಒಂದು 3% 5% ಮಾತ್ರ ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ್ದೀವಿ ಬಂಧುಗಳೇ. ಪ್ರತಿಯೊಬ್ಬ ಮನುಷ್ಯನ ಉದ್ದೇಶ ಏನು? ಯಾತಕ್ಕೋಸ್ಕರ ಧ್ಯಾನ ಮಾಡ್ತಾರೆ? ಚೆನ್ನಾಗಿರಬೇಕು ಅಂತಲ್ವಾ? ನೋಡಿ, ಈಗ ಪ್ರತಿಯೊಬ್ಬರು ಕೂಡ ಯಾವಾಗಲೂ ಕೂಡ ಏನಂತಾರೆ, ನಾವು ಸುಖಿಗಳಾಗಿರಬೇಕು ಅಂತ ಹಂಬಲಿಸ್ತಾ ಇರ್ತಾರೆ. ಹಾಗೆ ಸುಖವನ್ನು ಬೆಂಬತ್ತಾರೆ ಪ್ರತಿಯೊಬ್ಬರು ಕೂಡ. ನಾವಾಗಲಿ ನೀವಾಗಲಿ, ಎವ್ರಿಬಡಿ ವಾಂಟ್ಸ್ ಹ್ಯಾಪಿನೆಸ್. ನಾವೆಲ್ಲ ಸುಖವಾಗಿ ಚೆನ್ನಾಗಿ ಆರಾಮಾಗಿರ್ಬೇಕಪ್ಪ ಅಂತಂದ್ಬಿಟ್ಟು. ಆದರೆ ಯಾರಿಗೂ ಕೂಡ ಸುಖ ಏನು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಯಾವ ಸುಖಕ್ಕಾಗಿನ ಅದರ ಬೆನ್ನಸ್ತಾ ಇದ್ದೀನಿ ಕೂಡ ಗೊತ್ತಿರೋದಿಲ್ಲ. ಎಲ್ಲರಿಗೂ ಹ್ಯಾಪಿನೆಸ್ ಬೇಕು, ಆದರೆ ಯಾವ ಹ್ಯಾಪಿನೆಸ್ ನಾನು ಹುಡುಕ್ತಾ ಇದ್ದೀನಿ? ದುಡ್ಡಿಂದ, ಕಾಸಿಂದ, ಆರೋಗ್ಯದ ಅಥವಾ ವ್ಯಭಿಚಾರ, ಯಾವುದು ನಮಗೆ ಗೊತ್ತಿರಲ್ಲ. ಅಂತೂ ನಮಗೆ ಹ್ಯಾಪಿನೆಸ್ ಬೇಕು.
ಆದರೆ ಒಂದು ಕ್ಷಣ ನಮ್ಮ ಜೀವನದಲ್ಲಿ ಆ ಸುಖ ಬಂದಾಗ, ನಿಜವಾಗ ಸಾಕ್ಷಾತ್ಕಾರ ಆದಾಗ ಯಾರೂ ಅದನ್ನು ಗುರುತಿಸೋದಿಲ್ಲ ಬಂಧುಗಳೇ. ಅಷ್ಟೇ ಅಲ್ಲ, ಅದನ್ನು ಅನುಭವಿಸೋದೂ ಇಲ್ಲ. ನಮ್ಗೆ ಆಸೆ ಬೇಕು, ಹ್ಯಾಪಿನೆಸ್ಸು, ಸಂತೋಷ ಬೇಕು ಅನ್ನೋದು ಗೊತ್ತಿದೆ, ಯಾವ ಥರ ಸಂತೋಷ ಅನ್ನೋದು ಗೊತ್ತಿಲ್ಲ. ಅದು ನಿಜವಾಗ್ಲೂ ಬಂದಾಗ ಅದು ಬಂದಿದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಗೆ ಅದನ್ನು ಅನುಭವಿಸ್ ಕೂಡ ಆಗಲ್ಲ. ಇದು ನಮ್ಮ ಜೀವನ. ಅಷ್ಟರೊಳಗೆ ನಮ್ಮ ಜೀವನದ ಅಂತಿಮ ಹಂತವನ್ನು ನಾವು ಕಟ್ಟಿರ್ತೀವಿ. ಇದನ್ನೆಲ್ಲ ತಿಳ್ಕೋಬೇಕು ಅಂತಂದರೆ, ಇದನ್ನೆಲ್ಲ ನಮ್ಮ ಮಾನಸಿಕ ಸಮತೋಲನ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತಂದರೆ ಧ್ಯಾನದ ಅವಶ್ಯಕತೆ ಖಂಡಿತ ಇದೆ ಅಲ್ವಾ? ಇದರಲ್ಲಿ ಸ್ಥೂಲವಾಗಿ ಎರಡು ಭಾಗಗಳನ್ನು ಮಾಡೋಣ. ಒಂದು ಧ್ಯಾನ ಅಂತಂದರೆ ನಿಷ್ಕ್ರಿಯ ಧ್ಯಾನ ಅಥವಾ ಸಕ್ರಿಯ ಧ್ಯಾನ ಅಂತ. ಏನಿದು ಏನೇನೋ ಪದಗಳು ಇಷ್ಟು ಕ್ಲಿಷ್ಟವಾಗಿ ಹೇಳ್ತಾ ಇದ್ದಾರೆ ಅಂತ ಅಲ್ಲ. ನೋಡಿ, ತಿರ್ಗಾ ನೋಡಿ, ಯಾವುದೇ ಒಂದು ವಿಷಯವನ್ನು ಗ್ರಹಿಸುವಾಗಲೂ ಕೂಡ ನಿಮ್ಮ ಮನಸ್ಸಲ್ಲಿ ಏನು ಬರ್ತಾ ಇದೆ ಅಂದರೆ ಸುಲಭವಾಗಿ ಹೇಳಬಾರ್ದಾ? ಯಾಕೆ ಹೇಳಬೇಕು ಸುಲಭವಾಗಿ? ವಿಷಯ ಅಷ್ಟು ಚೆನ್ನಾಗಿರುವಾಗ ವಿಷಯನ ನಾನು ಇಲ್ಲಿಂದ ನಾನು ಕಲಿತು ನಿಮಗೆ ನಾನು ಟ್ರಾನ್ಸ್ಫರ್ ಮಾಡುವಾಗ ಅದನ್ನು ಹೇಗಿದೆಯೋ ಹಾಗೇ ಹೇಳಬೇಕಷ್ಟೇ ವಿನಃ ನಿಮಗೋಸ್ಕರ ಸುಲಭ ಮಾಡಿ ಸುಲಿದ ಬಾಡೆ ಅಂತ ಕೊಟ್ಬಿಟ್ಟಾಗ ಅಷ್ಟೇ ನೀವು ಬೇಗ ಮರ್ತು ಹೋಗ್ತೀರಾ. ನಿಮ್ಮ ಕಿವಿ ಮೇಲೆ ಬೀಳಲಿ, ವಿಷಯ ಗೊತ್ತಾಗಲಿ ಅಂತಲೇ ಹೇಳ್ತಾ ಇರೋದು. ಧ್ಯಾನದಲ್ಲಿ ಎರಡು ವಿಧ, ನಿಷ್ಕ್ರಿಯ ಮತ್ತು ಸಕ್ರಿಯ. ನಿಷ್ಕ್ರಿಯ ಅಂತಂದರೆ ಬೇರೆ ಏನಿಲ್ಲ, ಅದು ಶೂನ್ಯ ಧ್ಯಾನ. ಶೂನ್ಯ ಧ್ಯಾನ. ಇನ್ನೊಂದು ಸಕ್ರಿಯ ಅಂದರೆ ಸಂಕಲ್ಪ ಧ್ಯಾನ. ಇದು ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೋಬೋದು. ಧ್ಯಾನವನ್ನು ಶೂನ್ಯ ಧ್ಯಾನ ಮಾಡಿದಾಗ ಆಧ್ಯಾತ್ಮಿಕಕ್ಕೆ ಹತ್ತಿರ ಆಗ್ತಾ ಹೋಗ್ತಾ ಇರ್ತೀವಿ. ಅದರಲ್ಲಿ ಮನಸ್ಸು ಯಾವುದನ್ನು ಕೂಡ ಕಲ್ಪನೆ ಮಾಡ್ಕೊಳ್ಳೋದಿಲ್ಲ, ಏನೂ ಮಾಡೋದಿಲ್ಲ, ಶೂನ್ಯವಾಗಿರುತ್ತೆ. ಅದರಿಂದ ಲಾಭ ಏನು ಅಂತಂದರೆ ಆಧ್ಯಾತ್ಮಿಕವಾಗಿ ನಾವು ಬೆಳೀತಾ ಬೆಳೀತಾ ಹೋಗ್ತೀವಿ. ಸಕ್ರಿಯ ಧ್ಯಾನ ಅಂತಂದರೆ ಪ್ರಾಪಂಚಿಕ ಸುಖ ದುಃಖಗಳು ನಮಗೆ ಬೇಕೇ ಬೇಕು. ಅದನ್ನು ಹೇಗೆ ವಶ ಮಾಡ್ಕೊಳ್ಳೋದು, ಟೆಕ್ನಿಕ್ಗಳು, ತಂತ್ರಗಳು, ಅದು ಸಕ್ರಿಯ ಧ್ಯಾನದಲ್ಲಿ ಇರುತ್ತೆ. ಅದಕ್ಕೆ ನಾವು ಇದನ್ನು ಆ ನಿಷ್ಕ್ರಿಯ ಸಕ್ರಿಯ ಅಂತನ್ನುವ ಬದಲು ಶೂನ್ಯ ಧ್ಯಾನ ಮತ್ತು ಸಂಕಲ್ಪ ಧ್ಯಾನ ಅಂತ ಹೇಳ್ಬೋಣ. ಆಯಿತು, ಈಗ ಧ್ಯಾನ ಅಂತ ಹೇಳಿದ್ರಿ. ಧ್ಯಾನ ಮಾಡಲಿಕ್ಕೆ ನಮಗೆಲ್ಲರಿಗೂ ಒಪ್ಪಿಗೆ ಇದೆ, ನಿಮ್ಮೆಲ್ಲ ಒಪ್ಪಿಗೆ ಇದೆ, ಮಾಡೋಕ್ಕೂ ರೆಡಿಯಾಗಿದ್ದೀನಿ. ಅದರಲ್ಲಿ ಎರಡು ಭಾಗ ಇದೆ. ಸ್ವಲ್ಪ ವಯಸ್ಸಾದವರು ಬಿಟ್ಬಿಡೋಣ ಯಾವುದು ಶೂನ್ಯ ಧ್ಯಾನ, ನಾವೆಲ್ಲ ಸಂಕಲ್ಪ ಧ್ಯಾನ ಮಾಡೋಣ ಅಂತ ನೀವು ತೀರ್ಮಾನ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದರೆ ಸಂಕಲ್ಪ ಧ್ಯಾನದಲ್ಲಿ ಪ್ರಾಪಂಚಿಕ ಸುಖ ದುಃಖಗಳೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಹೆಣ್ಣು ಹೊನ್ನು ಮಣ್ಣು ಪ್ರತಿಯೊಂದು ಕೂಡ ಸಿಗುತ್ತೆ. ಆಮೇಲೆ ಯಾವುದೋ ಒಂದು ಪದವಿ ಸಿಗುತ್ತೆ, ಐಶ್ವರ್ಯ ಸಿಗುತ್ತೆ, ಯಾರು ತಾನೇ ಬೇಡ ಅಂತ ಹೇಳಲ್ಲ. ಅದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ ಬಂಧುಗಳೇ. ಯಾರು ಶೂನ್ಯ ಧ್ಯಾನವನ್ನು ಇಷ್ಟಪಡ್ತಾರೆ ಅಂತಂದರೆ ಜನ್ಮ ಜನ್ಮಾಂತರಗಳಲ್ಲಿ, ನಾವೊಂದು ಎಪಿಸೋಡಲ್ಲಿ ಹೇಳಿದ್ದೆ, ಎಷ್ಟೋ ಸತಿ ನಾವು ನಮ್ಮ ಆಲೋಚನಾ ಲಹರಿಗಳನ್ನು ನಾವೇ ವಿಶ್ಲೇಷಣೆ ಮಾಡಿದಾಗ ನಮಗೂ ಒಬ್ಬ ಕಣ್ಣು ಬಾರದ ಕಣ್ಣು ದೃಷ್ಟಿಯನ್ನು ಕಳ್ಕೊಂಡಿದ್ದ ಕುರುಡನಿಗೆ ನಾವು ಅದನ್ನು ಹೋಲಿಸಿದಾಗ ಏನಾಗುತ್ತೆ, ಅವನು ಕೂಡ ಕಲ್ಪನೆಗಳನ್ನು ಮಾಡ್ಕೋತಾ ಇರ್ತಾನೆ, ಅವನು ವಿಷಯಗಳನ್ನು ಹೇಳ್ತಾ ಇರ್ತಾನೆ. ಆವ ನಮಗನ್ಸುತ್ತೆ ಜನ್ಮಾಂತರ ಅನ್ನೋದಿದೆ, ಹೋದ ಜನ್ಮದಲ್ಲಿ ನೋಡಿದ ಗ್ರಹಿಸಿದ ವಿಷಯಗಳನ್ನು ಆ ಒಂದು ಕಣ್ಣು ಕಾಣದ ವ್ಯಕ್ತಿ ನಾವನಿಗೆ ಹೇಳ್ತಾ ಹೋಗ್ತಿರ್ತಾನೆ ಅಂತಂದಮೇಲೆ ನಮಗೆ ಅದ್ರ ಬಗ್ಗೆ ಜಿಜ್ಞಾಸೆನೇ ಬೇಡ, ಒಂದು ಹೋದ ಜನ್ಮ ಅನ್ನೋದು ಇದೆ.
ಅದು ನಂಬಿದ ಮೇಲೆ ಈ ಧ್ಯಾನಕ್ಕೂ ಕೂಡ ಹಾಗೆ ಅಪ್ಲೈ ಆಗುತ್ತೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಂದು ರೀಇನ್ಕಾರ್ನೇಷನ್ ಅಂತ ಹೇಳ್ತೀವಿ. ಒಂದು ಜನ್ಮ ಕಳೆದು ಮತ್ತೊಂದು ಜನ್ಮ ಬಂದಾಗ ನಮ್ಮ ಆತ್ಮಕ್ಕೆ ಟ್ರೈನಿಂಗ್ ಆಗಿರುತ್ತೆ, ಎಜುಕೇಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಆತ್ಮದ ವಯಸ್ಸು ಅಂತ ತಗೋಣ, ತುಂಬ ಚೆನ್ನಾಗಿ ಬಲಿತು ಅನುಭವಗಳಾಗಿ ಸಾಕಷ್ಟು ಕಷ್ಟ ಸುಖಗಳನ್ನು ನೋಡಿದಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಶೂನ್ಯ ಧ್ಯಾನವನ್ನು ಇಷ್ಟಪಡ್ತಾನೆ. ತುಂಬ ಎಳಸಾಗಿರುವಂತಹ ಮನಸ್ಸಿರುವಂತಹ ವ್ಯಕ್ತಿ ಅಂತ ತಗೋಣ, ಅವನಿಗೆ ಬರೀ ಪ್ರಾಪಂಚಿಕ ಸುಖ ದುಃಖಗಳೇ ಬೇಕು, ಅವನಿಗೆ ದೇವರು ದಿಂಡು ಎಂಥದ್ದು ಬೇಕಾಗಿಲ್ಲ. ಅಂತಹ ವ್ಯಕ್ತಿ ಸಂಕಲ್ಪ ಧ್ಯಾನವನ್ನು ಮಾಡ್ತಾನೆ. ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಎರಡನ್ನೂ ಕೂಡ ಬ್ಯಾಲೆನ್ಸಿಂಗ್ ಮಾಡಿ ಎರಡನ್ನೂ ಹೇಗೆ ಕಲಿಯಬಹುದು ನೋಡಿ. ನಿಮಗೆ ಗೊತ್ತಿದೆ, ಯಾವುದೇ ಒಂದು ಧ್ಯಾನ ಮಾಡಬೇಕು ಅಂತಂದರೆ ಧ್ಯಾನಕ್ಕೆ ಒಂದು ಸಿದ್ಧತೆ ನಾವು ಮಾಡ್ಕೋಬೇಕು. ಸಿದ್ಧತೆ ಹೇಗೆ? ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತು ಮಾಡಿರುವಂತಹ ಧ್ಯಾನ ಪ್ರತಿ ದಿವಸ ಅದೇ ಜಾಗದಲ್ಲೇ ಮಾಡಬೇಕು. ಇವತ್ತು ಒಂದು ಕಡೆ, ನಾಳೆ ಒಂದು ಕಡೆ, ನಾಳಿದ್ದೊಂದು ಕಡೆ ಮಾಡಬೇಡಿ. ಕಾರಣ, ನಾನು ಸೂಕ್ಷ್ಮವಾಗಿ ಬಹಳ ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ. ಧ್ಯಾನ ಮಾಡಿದಾಗ ಆ ಜಾಗದಲ್ಲಿ ನಿಮಗೆ ಗೊತ್ತಿಲ್ಲದೆ ಇದ್ದಂಗೆ ನಿಮ್ಮ ಬಾಡಿಯ DNAಗಳು ಆ ಜಾಗದಲ್ಲಿ ವ್ಯಾಪಿಸ್ತಾ ಹೋಗ್ತಿರುತ್ತೆ ಬಂಧುಗಳೇ. ಈಗೆಲ್ಲ ವೈಬ್ರೇಷನ್ ಥೆರಪಿ ಅಂತ ಬಂದ್ಬಿಟ್ಟಿದೆ, ಪ್ರತಿಯೊಂದು ಕೂಡ ನಿಜ ಆಗ್ತಾ ಇದೆ. ಮೊದಲು ಯಾರು ಹೇಳ್ತಾರೆ ನಂಬ್ತಿರ್ಲಿಲ್ಲ, ನಾವು ಕೂತು ಎದ್ಬಿಟ್ರೆ ಅಲ್ಲೇನು DNA ಇರುತ್ತೆ, ನಮ್ಮ ಕಣ್ಣಿಗೆ ಕಾಣುತ್ತಾ ಅಂತ ಹೇಳ್ತಾ ಇದ್ವು. ಖಂಡಿತ ಇದೆ. ಹಾಗೆ ಒಂದು ರೋಗ ಬಂದಂತಹ ವ್ಯಕ್ತಿಯ ಜಾಗದಲ್ಲಿ ಮಲಗೋಕ್ಕೂ ಕೂಡ ಜನ ಇಷ್ಟಪಡೋದಿಲ್ಲ. ಈಗ ಒಂದು ವೈರಸ್ ಇರುತ್ತೆ, ಎಲ್ಲ ಭಯ ಪಡ್ತಾರೆ. ವೈರಸ್ is equal to ನೀವು ಹಾಗೆ ಅನ್ಕೋಬೋದು, ಯಾವುದೋ ಒಂದು ಕೆಟ್ಟ ನೆಗೆಟಿವ್ ಎನರ್ಜಿ ಇದೆ ಅಂತಂದ್ಬಿಟ್ಟು. ಹಾಗಾಗಿ ಧ್ಯಾನ ಮಾಡಬೇಕಾದ್ರೆ ಯಾವಾಗಲೂ ಸತತವಾಗಿ ಒಂದೇ ಜಾಗದಲ್ಲಿ ಮಾಡ್ತಾ ಬನ್ನಿ. ನೋಡಿ, ಪಾತಂಜಲಿಯ ಮಹರ್ಷಿಗಳು ಕೂಡ ಒಂದು ರಾಜಯೋಗದಲ್ಲಿ ಹೇಳ್ತಾ ಬರ್ತಾರೆ, ಈ ಧ್ಯಾನಕ್ಕೆ 8 ಘಟ್ಟಗಳಿದೆ, ಯೋಗದಲ್ಲಿ ಬರ್ತಾ ಹೋಗುತ್ತೆ. ಪಾತಂಜಲಿ ಮಹರ್ಷಿಗಳು ಯೋಗ ಒಂದು ಹುಟ್ಟಾಕ್ತಂತಹ ವ್ಯಕ್ತಿ. 8 ಘಟ್ಟಗಳಿದೆ, ಅದರಲ್ಲೂ ಕೂಡ 7ನೇ ಘಟ್ಟನೇ ಧ್ಯಾನ. ನೋಡಿ, ಅವರು ಕೂಡ ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಆ 7ನೇ ಹಂತವೇ ಧ್ಯಾನ. ಅಂದರೆ ಅವರು ಕೂಡ ಯೋಗದಲ್ಲಿ ಧ್ಯಾನಕ್ಕೆ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಅಂದಮೇಲೆ ನಾವು ಮಾಡದೇ ಇದ್ದರೆ ಚೆನ್ನಾಗಿರುತ್ತಾ? ಖಂಡಿತ ಮಾಡಬೇಕು. ನಮ್ಮ ಪ್ರಾಪಂಚಿಕ ವ್ಯವಹಾರಗಳು ಏನೇ ಇರಲಿ, ಕೆಲವೇ ಕ್ಷಣಗಳಲ್ಲಾದ್ರೂ ಕೂಡ ಮಾಡಬೇಕು. ಇವತ್ತು ನಿಜವಾಗ್ಲೂ ಸಂತೋಷ ವಿಷಯ ಅಂದರೆ, ದೊಡ್ಡ ದೊಡ್ಡ CEO ಕಂಪ್ನಿಗಳು, ದೊಡ್ಡ ದೊಡ್ಡ IT BT ಕಂಪ್ನಿಗಳಲ್ಲಿ ಇವತ್ತು ಒಂದು ಮೆಡಿಟೇಷನ್ ರೂಮ್ ಅಂತಲೇ ಪ್ರಾವಿಷನ್ ಮಾಡಿದ್ದಾರೆ. ಕೆಲಸಗಳನ್ನು ತೊಗೊಂಡು ಅವ್ರನ್ನ ಒಂದು ಎಂಕರೇಜ್ ಮಾಡೋಕ್ಕೋಸ್ಕರ. ಆದರೆ ಅವ್ರ ಉದ್ದೇಶ ತಪ್ಪಾಗ್ತಾಯಿದೆ. ಮನುಷ್ಯನ ಶಕ್ತಿಯನ್ನು ಪೂರ್ತಿ ಹೀರಕ್ಕೋಸ್ಕರ ಅವರು ಆ ಮೆಡಿಟೇಷನ್ ರೂಮ್ಗಳನ್ನ ಮಾಡ್ತಾಯಿದ್ದಾರೆ ಬಂಧುಗಳೇ. ಮಾಡಿಬಿಟ್ಟು ನಿಮ್ಮನ್ನು ಎನರ್ಜೈಸ್ ಮಾಡಿಬಿಟ್ಟು ತಿರ್ಗಾ ನಿಮ್ಮಿಂದ ಕೆಲಸಗಳನ್ನ ತಗೋತಾ ಇದ್ದಾರೆ. ಹೇಗೆ ಇವತ್ತು ದೊಡ್ಡ ದೊಡ್ಡ ಹಾಲಿನ ಕೇಂದ್ರಗಳಲ್ಲಿ ದೇಹದಲ್ಲಿ ಒಂದು ಸ್ವಲ್ಪನೂ ಹಾಲು ಬಿಡದಿದ್ದಾಗ ಮಿಷನ್ನಲ್ಲಿ ಹಾಲುಗಳನ್ನು ಹಿಂಡಿ ತೆಗಿತಾ ಇದ್ದಾರಲ್ಲೋ, ಅದೇ ರೀತಿಯಲ್ಲಿ IT BT ಕಾರ್ಖಾನೆಗಳಲ್ಲಿ ಏನು ಮಾಡ್ತಾರೆ, ನಿಮಗೆ ಎನರ್ಜಿಯನ್ನು ಕೊಡ್ತಾರೆ. ಒಳ್ಳೆ ಆಹಾರ ಫುಡ್ಡು ಕೊಟ್ಟು ಕೊಬ್ಬಿಸಿ ನಿಮಗೆ ಈ ಥರ ಮೆಡಿಟೇಷನ್ಸ್ ಎಲ್ಲ ಹೇಳ್ಕೊಟ್ಬಿಟ್ಟು ನಿಮ್ಮಲ್ಲಿರೋ ಶಕ್ತಿ ಫುಲ್ಲು ಡ್ರೈನ್ ಔಟ್ ಆಗಬೇಕು, ಆ ಥರ ಮಾಡಿ ನಿಮ್ಮನ್ನು ಹೊರಕಳಿಸ್ತಾ ಇದ್ದಾರೆ. ಮಾಡಲಿ, ಅದು ಅವ್ರ ದುಡ್ಡುಗೋಸ್ಕರ ಮಾಡ್ತಾಯಿದ್ದಾರೆ, ಅವರ ಚಾಕಚಕ್ಯತೆಯನ್ನು ತೋರಿಸ್ತಾ ಇದೆ. ಆದರೆ ನಿಮಗಾಗಿ ನೀವೇನು ಮಾಡ್ಕೋಬೇಕು, ಮನೆಗೆ ಬಂದ ಮೇಲೆ ನಿಮ್ಮ ಸ್ವಂತಕ್ಕೋಸ್ಕರ ನೀವು ಧ್ಯಾನ ಮಾಡ್ಕೊಳ್ಳಿ. ಆಗ ನಿಮ್ಮ ಒಂದು ವೈಚಾರಿಕ ನೆಲೆ ಏನಿದೆಯಲ್ಲ ಅದು ಇನ್ನು ಕಾನ್ಫಿಡೆಂಟಾಗಿ ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇರುತ್ತೆ. ರಾಜಯೋಗದಲ್ಲಿ ಇವ ನಾವು ಹೇಳ್ತಾ ಹೋಗ್ತೀನಿ.
ಒಂದು 2-3 ಗೊತ್ತಿರುವಂತಹ ವಿಷಯಗಳು ನಾನು ನಿಮ್ಗೆ ಹೇಳೋಕೆ ಹೋಗೋದಿಲ್ಲ, ಯಾಕಂದರೆ ಸಾವಿರಾರು ಥರ ಧ್ಯಾನಗಳಿವೆ. ತುಂಬ ಕಂಡು ಕೇಳರಿಯದಂತಹ, ಎಷ್ಟೋ ಜನ ಮರೆತು ಹೋಗಿರುವಂತಹ, ತುಂಬ ರೇರ್ ಆಗಿರುವಂತಹ ಕೆಲವೊಂದು ಧ್ಯಾನಗಳನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೇನೆ. ಓಶೋ ಅಂತ ನೀವು ಕೇಳಿದ್ರಿ, ಸಕ್ರಿಯ ಧ್ಯಾನ ಅಂತ ಅಂದ್ಬಿಟ್ಟು, ಅಂದರೆ ಒಂದು ಶೂನ್ಯ ಧ್ಯಾನ. ಓಶೋ ಅಂತ ಒಂದು ವ್ಯಕ್ತಿ ಇದ್ದ, ತುಂಬ ಪೇಪರ್ಗಳೆಲ್ಲ ಬರ್ತಾಯಿತ್ತು, ಒಂದು ಸಿಕ್ಕಾಪಟ್ಟೆ ಕಾರ್ಗಳು ಇಟ್ಕೊಂಡಿದ್ದ, ರೋಲ್ಸ್ ರಾಯ್ ಕಾರ್ಗಳು ಹಾಗೆ ಹೇಗೆ ಅಂತ. ಅದು ಎರಡನೇ ಭಾಗ. ಆದರೆ ಅವನು ಮಾಡ್ತಿರೋದು ಒಂದು ಧ್ಯಾನ, ಒಂದು ಟೆಕ್ನಿಕ್ ಇದೆಯಲ್ಲ, ಹಾಗಾಗಿ ಆ ಮನುಷ್ಯ ಕೋಟ್ಯಾಂತರ ಜನಗಳನ್ನು ತನ್ನ ಕಡೆ ಅಟ್ರ್ಯಾಕ್ಟ್ ಮಾಡ್ತಾಯಿದ್ದ. ಪ್ರಪಂಚವನ್ನು ಮರೆತು ಅವನು ಅಷ್ಟು ಜನ ಅಟ್ರ್ಯಾಕ್ಟ್ ಮಾಡೋದೇನು ಸುಲಭ ಅಲ್ಲ. ನಮ್ಮ ಮನೆಯಲ್ಲಿ ಇರುವಂತಹ 7-8 ಜನಗಳನ್ನೇ ನಾವು ಅಟ್ರ್ಯಾಕ್ಟ್ ಮಾಡೋಕ್ಕಾಗಲ್ಲ, ಒಬ್ಬರು ಕಂಡ್ರೆ ಒಬ್ಬರಾಗಲ್ಲ, ಊಟ ಮಾಡಬೇಕಾದ್ರೆ ಒಬ್ಬೊಬ್ಬರ ನಮ್ಮ ಕಡೆ ಹೋಗ್ತೀವಿ. ಅಂತಲ್ಲಿ ಓಶೋ ಅನ್ನೋಂಥ ಒಬ್ಬ ವ್ಯಕ್ತಿ ಅಷ್ಟು ಕೋಟಿ ಜನಗಳನ್ನು ತನ್ನ ಡಿಸೈಪಲ್, ತನ್ನ ಶಿಷ್ಯರನ್ನು ಮಾಡಿಕೊಂಡು ತನ್ನ ಒಂದು ಮಾನಸಿಕ ವಿಷಯಗಳನ್ನು ಹಂಚ್ತಾ ಇದ್ದ ಅಂತಂದರೆ ರಿಯಲಿ ಅದೊಂದು ಸಾಧನೆಯೇ ಕೂಡ. ಅವನು ಹೇಗೆ ಮಾಡ್ತಾಯಿದ್ದ ಅದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿ ಅದರಲ್ಲಿರುವಂತಹ ಒಳ್ಳೆಯ ವಿಷಯಗಳನ್ನು ಮಾತ್ರ ನಾವು ತಗೊಳ್ಳೋಣ. ಅವನು ಹೇಳ್ತಾನೆ, ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಓಶೋದ ಸಕ್ರಿಯ ಧ್ಯಾನದ ಒಂದು ತಂತ್ರ, ಎಷ್ಟೋ ಜನ ಗೊತ್ತಿಲ್ಲ ಇದು, ಹಾಗಾಗಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಡೆ ನಿಂತ್ಕೊಳ್ಳಿ, ಲೈಟ್ಗಳೆಲ್ಲ ಡಿಮ್ ಮಾಡಿ, ಪ್ರಖರವಾದ ಬೆಳಕಿರಬಾರ್ದು, ತುಂಬ ಲೈಟಾಗಿ ಮ್ಯೂಸಿಕ್ ಹಾಕಿರಬೇಕು. ಅಂತಹ ಒಂದು ವಾತಾವರಣದಲ್ಲಿ ಒಂದು ಕಡೆ ನಿಂತ್ಕೊಂಡು ಬಟ್ಟೆಗಳು ಸಡಿಲವಾಗಿರಬೇಕು, ವೇಗವಾಗಿ ಉಸಿರಾಡ್ತಾ ಇರಬೇಕು. ಅಂದರೆ ಉಸಿರು ತೊಗೊಳ್ಳೋದು, ಉಸಿರು ಬಿಡೋದು, ಉಸಿರು ತೊಗೊಳ್ಳೋದು ಬಿಡೋದು. ಇಲ್ಲಿ ಯಾವ ಯೋಗದ ಒಂದು ರೂಲ್ಸ್ ಆಗಲಿ ರೆಗ್ಯುಲೇಷನ್ ಆಗಲಿ ಇರೋದಿಲ್ಲ. ನಮ್ಮ ಮೂಗಿನ ಹೊಳ್ಳೆಯಿಂದ ಉಸಿರು ತೊಗೋತೀವಿ, ಹೊಟ್ಟೆ ತುಂಬುವಷ್ಟು ಉಸಿರು ತೊಗೋತೀವಿ, ಹೊಟ್ಟೆಯಿಂದ ಕಂಪ್ಲೀಟ್ ಉಸಿರನ್ನು ಹೊರಗಡೆ ಬಿಡ್ತೀವಿ. ಇದರಲ್ಲಿ ಯಾವುದೇ ರೂಲ್ಸು ಅಂತ ಕಾನೂನುಗಳನ್ನು ಕೂಡ ಇದು ಫಾಲೋ ಮಾಡಬಾರ್ದು. ನಾವು ಕಾನೂನು ವಿರುದ್ಧವಾಗಿ ಮಾಡಬೇಕು. ಅಂತಂದರೆ ಮೂಗಿಟ್ಕೋ, ಬಲ ಹೊಳ್ಳೆ ಅವೆಲ್ಲ ಏನೂ ಇಲ್ಲ ಇದರಲ್ಲಿ. ಉಸಿರು ತೊಗೋತೀರಾ, ಉಸಿರು ಬಿಡ್ತೀರಾ, ಅಸ್ತವ್ಯಸ್ತವಾಗಿ ಉಸಿರಾಡ್ತೀರಾ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಧ್ಯಾನದಲ್ಲಿ ಹೀಗೂ ಮಾಡ್ಬೋದಾ ಅಂತ. ಇದೆ, ಅದು ಕೂಡ ಒಂದು ಮೆಥಡ್ ಇದೆ. ಹುಚ್ಚುಚ್ಚಾಗಿ ಉಸಿರು ತೊಗೊಳ್ಳಿ, ಹುಚ್ಚುಚ್ಚಾಗಿ ಉಸಿರು ಬಿಡಿ, ಹಾ ಹೂ ಅಂತಾನೆ. ಮೂಗಿಂದ ಉಸಿರು ತಗೊಳ್ಳಿ, ಬಾಯಿಂದ ಉಸಿರು ಬಿಡಿ, ಹಾ ಅಂತ ಶಬ್ದ ಮಾಡಿ. ಹೀಗೆ ನಿಮ್ಮ ವೇಗವಾಗಿ ಉಸಿರಾಡ್ತಾಯಿರಿ. ಕೇವಲ 5, 6 ಅಥವಾ ಮ್ಯಾಕ್ಸಿಮಮ್ 10 ನಿಮಿಷಗಳಲ್ಲಿ ಏನಾಗ್ತಿರುತ್ತೆ, ಕಣ್ಣುಗಳು ಮುಚ್ಕೊಂಡಿರ್ತೀರ, ಫಾಸ್ಟಾಗಿ ಉಸಿರಾಡ್ತಿರುವಾಗ ಏನಾಗುತ್ತೆ, ನಿಮಗೇ ಗೊತ್ತಿಲ್ಲದಿದ್ದಾಗೆ ನಿಮ್ಮ ದೇಹದಲ್ಲಿ ಒಂದು ರೀತಿಯ ವಿದ್ಯುತ್ ಸಂಚಲನವಾಗುತ್ತೆ ಬಂಧುಗಳೇ. ಹೇಗೆ ಕಿಕ್ ಹೊಡಿತಾ ಇರುತ್ತೆ ಅಂತಂತಂದರೆ ಆ ಒಂದು ಶಾಖಕ್ಕೆ ನೀವು ಒಂದು ಕಡೆ ನಿಲ್ಲಕ್ಕಾಗೋದಿಲ್ಲ, ವಾಲಾಡ್ತಿರ್ತೀರ, ತೂರಾಡ್ತಿರ್ತೀರ. ನೋಡೋರಿಗೆ ಯಾರೋ ಡ್ರಗ್ಸ್ ತೊಗೊಂಡಿದ್ದಾರೆ ಅಂತಿರ್ತಾರೆ. ಖಂಡಿತ ಡ್ರಗ್ಸ್ ಆಗಲಿ ಡ್ರಿಂಕ್ಸ್ ಆಗಲಿ ತೊಗೋಬೇಕಾಗಿಲ್ಲ. ಆ ವೇಗವಾಗಿ ಉಸಿರಾಡಿದಾಗ ನಮ್ಮ ನರನಾಡಿಗಳಿರುವಂಥ ಒಂದೊಂದು ಕಣ ಕಣಗಳು ಕೂಡ ಆ್ಯಕ್ಟಿವೇಟ್ ಆಗಿಬಿಟ್ಟು ಏನಾಗುತ್ತೆ, ಆಕ್ಸಿಜನ್ ಒಳಗೆ ಹೋಗುತ್ತೆ, ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡ್ ಈಚೆ ಬರುತ್ತೆ, ಪ್ರಾಣಶಕ್ತಿ ಒಳಗೆ ಹೋಗುತ್ತೆ, ಪ್ರಾಣಶಕ್ತಿ ಹೊರಗಡೆ ಹೋಗುತ್ತೆ. ಮಾಡ್ತಾಯಿರಿ. ಜೊತೆಗೆ 5 ನಿಮಿಷ ಆದ ನಂತರ ಆ ಒಂದು ಉಸಿರಾಡುವ ಸಮಯದಲ್ಲೇ ಮನಸ್ಸನ್ನು ಕೇಂದ್ರೀಕರಿಸಿ. ನಿಮ್ಮ ಮನಸ್ಸು ಕೂಡ ಆ ಉಸಿರಾಡೋ ಜೊತೆ ಒಳಗೆ ತಗೋತೀರ, ಉಸಿರು ಬಿಟ್ಟಾಗ ಮನಸ್ಸು ಆಚೆ ಹೋಗುತ್ತೆ. ಈ ಮಾಡ್ತಾ ಮಾಡ್ತಾ ನಿಮ್ಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇದು ಹೆಸರೇ ಶೂನ್ಯ ಧ್ಯಾನ.
ನಿಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಾಟ್ ಬರ್ತಾ ಇತ್ತಲ್ಲ, ನೆಗೆಟಿವೂ ಇಲ್ಲ ಪಾಸಿಟಿವೂ ಇಲ್ಲ, ಒಂದು ಕ್ಷಣಕ್ಕೆ ನಿಮಗೆ ಮಾನಸಿಕ ಎಷ್ಟು ಶೂನ್ಯಕ್ಕೆ ಹೊರಟೋಗುತ್ತೆ ಅಂತಂದರೆ ಯಾವ ಯೋಚನೆಯೂ ನೀವು ಬರ್ತಿರೋದಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ಒಂಥರ ಡ್ರಗ್ಸ್ ಸ್ಟೇಜ್ ಅಂತಲೇ ಹೇಳ್ಬೋದು ಇದನ್ನು. LSD ತೊಗೊಂಡು ಹೇಳ್ತಾರಲ್ಲ, ನಾವು ನೋಡಿರ್ತೀವಲ್ಲ, ಆ ಒಂದು ಸ್ಟೇಜ್ ಹೊರಟೋಗಿರ್ತೀರ. ಹಾಗೆ ವೇಗವಾಗಿ ಉಸಿರಾಡ್ತಾ ಇರಬೇಕು. ಉಸಿರು ತಗೋತಾರೆ, ಉಸಿರು ಬಿಡ್ತಾ ಇರ್ತೀರ. ಉಸಿರಿನ ಹಿಂದೆ ನಿಮ್ಮ ಮನಸ್ಸು ಕೂಡ ಒಳಗೆ ಹೋಗುತ್ತೆ, ಮನಸ್ಸು ಕೂಡ ಹೊರಗಡೆ ಹೋಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಿಮ್ಮ ದೇಹ ಓಲಾಡೋಕ್ಕೆ ಶುರುವಾಗುತ್ತೆ. ನೆಕ್ಸ್ಟ್ ಏನು, ಓಡಾಡ್ತಾ ಆಡ್ತಾ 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 ನಿಮ್ಗೆ ಏನೋ ಒಂದು ರೀತಿಯ ಉನ್ಮಾದತೆ ಉಂಟಾಗುತ್ತೆ. ನೋಡೋರಿಗೆ ಆಶ್ಚರ್ಯವಾಗಿ ಕಾಣಿಸ್ತಾ ಇರುತ್ತೆ, ಆದರೆ ಇದು ಒಂದು ಥೆರಪಿ. ಇವತ್ತು ಎಷ್ಟೋ ಸೈಂಟಿಫಿಕ್ ನಮ್ಮ ಕ್ಲಿನಿಕ್ಗಳಲ್ಲಿ ಈ ಥೆರಪಿಗಳನ್ನು ನಾವು ಮಾಡ್ತಾ ಇರೋದು ನೀವು ನೋಡ್ಬೋದು. ಆ ಥರ ಆದಾಗ ಏನಾಗುತ್ತೆ, ಆ ಮನುಷ್ಯನಲ್ಲಿ ಕ್ರೋಢೀಕೃತ ಕೆಲವೊಂದು ನೋವು, ದುಃಖ, ದುಮ್ಮಾನಗಳಿರುತ್ತೆ. ಯಾವುದೋ ಅಂತಹ ಭಯಂಕರ ನೋವು ಅವನು ಒಳಗೆ ತುಂಬಿಕೊಂಡಿರುತ್ತೆ. ಹಾರ್ಟ್ಗಳು ಸ್ಯಾಂಡ್ವಿಚ್ ಅಂತ ಹೇಳ್ತೀವಿ, ನೋವಿನ ಸ್ಯಾಂಡ್ವಿಚ್ ಆಗಿರುತ್ತೆ. ಅವನು ಮಾಡಿರುವಂತಹ ಗಿಲ್ಟಿ ಫೀಲಿಂಗ್ಗಳು ಕೂಡ ಸ್ಯಾಂಡ್ವಿಚ್ ಆಗಿರುತ್ತೆ. ಆ ಭಾವನೆಗಳೆಲ್ಲ ಕಿತ್ಕೊಂಡು ಈಚೆ ಬರುತ್ತೆ ಬಂಧುಗಳೇ. ಕಾರಣ, ದೇಹದಲ್ಲಿ ಎನರ್ಜಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿರುತ್ತೆ ವೇಗವಾಗಿ ಉಸಿರಾಡ್ತಿರೋದ್ರಿಂದ. ಜೊತೆಗೆ ಮನಸ್ಸು ಕೂಡ ಸ್ತಬ್ಧವಾಗಿ ಹೋಗಿರುತ್ತೆ. ಪದೇ ಪದೇ ಉಸಿರಿನ ಜೊತೆ ಮನಸ್ಸನ್ನು ಒಳಗೆ ಹೊರಗೆ ತೊಗೊಂಡು ಹೋಗ್ತಿರೋದು ಏನಾಗ್ಬಿಡುತ್ತೆ, ಅದು ಖಾಲಿ ಆಗಿಬಿಟ್ಟಿರುತ್ತೆ. ಆ ನಿಶ್ಚಲ ಒಂದು ಶಾಂತ ಸ್ಥಿತಿಯಲ್ಲಿ ಏನಾಗುತ್ತೆ, ಮನಸ್ಸು ಒಳಗಡೆ ಇರೋದೆಲ್ಲ ಹೊರಗಡೆ ಕಕ್ತಾ ಇರುತ್ತೆ. ಕಿರುಚ್ತಾನೆ, ಕೂಗಾಡ್ತಾನೆ, ಹಾ ಅಂತಾನೆ, ಹೋ ಅಂತಾನೆ, ಶಿಳ್ಳೆ ಹಾಕ್ತಾನೆ, ವಿಷಲ್ ಹೊಡಿತಾನೆ. ನೋಡೋಕ್ಕೆ ಒಂಥರ ಭಯಂಕರವಾಗಿರುತ್ತೆ. ಆದರೆ ಇದು ಒಂದು ಬ್ಯೂಟಿಫುಲ್ ಥೆರಪಿ. ಯಾವುದೇ ಔಷಧಿಗಳಿಲ್ಲದೇ ಡ್ರಗ್ಲೆಸ್ ಥೆರಪಿ ಅಂತ ಏನು ಹೇಳ್ತೀವಲ್ಲ, ಆ ಒಂದು ಸ್ಥಿತಿಯನ್ನು ಇದು ತೊಗೊಂಡೋಗುತ್ತೆ. ಇದು ಓಶೋ ಸಕ್ರಿಯ ಧ್ಯಾನ. ಇದು ಮಾಡಿರೋರಿಗೆ ಗೊತ್ತು ಅದರ ಒಂದು ಸಿಹಿಯ ಅನುಭವ. ಇದು ಸಾಮಾನ್ಯವಾಗಿ ವಾರಕ್ಕೆ 1-2 ಸತಿ ಮಾಡಿದ್ರೆ ಸಾಕು, ಇಡೀ ನಿಮ್ಮ ಬ್ರೈನ್ ಪೂರ್ತಿ ಎಲ್ಲ ರಿಜುವಿನೇಟ್ ಆಗಿಬಿಡುತ್ತೆ, ರೀಕ್ರಿಯೇಟ್ ಆಗುತ್ತೆ. ದೇಹದ ಒಂದೊಂದು ಸೆಲ್ಲುಗಳು ಕೂಡ ಫ್ರೆಶ್ ಆಗಿಬಿಡುತ್ತೆ. ಹೊರಗಿನ ವಾತಾವರಣಕ್ಕೆ ನೀವೊಂದು ಹೊಸ ಮನುಷ್ಯರಾಗಿರ್ತೀರ. ಯಾವುದೇ ವಿಷಯಗಳನ್ನು ದೃಢವಾಗಿ ತಗೋತೀರ. ಯಾರು ಕೂಡ ನಿಮ್ಮನ್ನು ಮೋಸ ಮಾಡೋಕ್ಕಾಗೋದಿಲ್ಲ, ವಂಚನೆ ಮಾಡೋಕ್ಕಾಗೋದಿಲ್ಲ. ಅಷ್ಟೇ ಅಲ್ಲ, ನೀವು ಅಂದುಕೊಂಡಂತಹ ಕೆಲಸಗಳು ಕೂಡ ನಿಮಗೆ ಅಡೆತಡೆ ಇಲ್ಲದೆ ಕೆಲಸಗಳಾಗ್ತಾ ಇರುತ್ತೆ. ಇದು ಓಶೋ ಸಕ್ರಿಯ ಧ್ಯಾನ. ಗೊತ್ತಾಯ್ತಾ? ಸಿಂಪಲಾಗಿ ಹೇಳಬೇಕು ಅಂದರೆ ವೇಗವಾಗಿ ಉಸಿರಾಡಿ, ಉಸಿರಿನ ಜೊತೆ ಮನಸ್ಸನ್ನು ಹೊಂದಿಸಿ, ಆ ನಂತರ ಚಲನೆ ಮಾಡಲು ದೇಹವನ್ನು ಬಿಡಿ. ಅದು ಹೇಗಾರು ಕೂಗಿ, ಕುಣಿಸಿ, ಕುಪ್ಪಳಿಸಿ, ಏನು ಬೇಕಾದ್ರೂ ಮಾಡಿ. ಆವಾಗ ಏನಾಗುತ್ತೆ, ಕಂಪ್ಲೀಟ್ ನಿಮ್ಮ ಮಾನಸದಲ್ಲಿ ಒಳಗಿರುವಂತಹ ಕಲ್ಮಶಗಳು, ಮಾನಸಿಕ ಕಲ್ಮಶ, ದೈಹಿಕ ಕಲ್ಮಶ ಅಲ್ಲ, ಎಲ್ಲವೂ ಹೊರಟೋಗ್ಬಿಟ್ಟು ಮನಸ್ಸು ನಿರಾಳವಾಗಿಬಿಡುತ್ತೆ. ಎಷ್ಟೋ ಜನ ಈ ದೆವ್ವ ಬಂತು, ಭೂತ ಬಂತು ಇವೆಲ್ಲ ಹೇಳ್ತಾರಲ್ಲ, ಅದು ಯಾವುದೂ ಇಲ್ಲ ಬಂಧುಗಳೇ, ಅವೆಲ್ಲ ನಮ್ಮ ಮಾನಸಿಕ ಸ್ಥಿತಿ ಅಷ್ಟೇ. ಈ ಒಂದು ಓಶೋ ಧ್ಯಾನದಿಂದ ಇದನ್ನೆಲ್ಲವನ್ನು ಕೂಡ ನಾವು ಕಳ್ಕೋಬಹುದು. ನೆಕ್ಸ್ಟು ರಾಜಯೋಗ.
ಇದು ಒಂದು ಆಶ್ಚರ್ಯ. ನೀವು ಹೇಳ್ಬೋದು ಏನೇನೋ ಹೇಳ್ತಾ ಇದ್ದಾರಲ್ಲ ಅಂತ. ಏನೇನೋ ಅಲ್ಲ, ನಿಮಗೆಲ್ಲ ಗೊತ್ತಿರೋದನ್ನು ಹೇಳಿದ್ರೆ ಏನು ಉಪಯೋಗ ಬಂತು? ಅದಕ್ಕೆ ಗೊತ್ತಿಲ್ಲದೆ ಇರುವಂತಹ ಬೇರೆ ವಿಷಯಗಳನ್ನು ಹೇಳಿದಾಗ ಒಂದು ಮೆಲುಕು ಹಾಕಿದಾಗತ್ತೆ. ಗೊತ್ತಿದ್ದು ಮರೆತಿರೋರ್ಗಂತೂ ಇದು ಒಂದು ವರದಾನ. ರಾಜಯೋಗದಲ್ಲಿ ಏನು ಮಾಡೋದು? ಇದು ಮಲಗಿ ಮಾಡುವಂತಹ ಒಂದು ಯೋಗ. ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ, ಆರಾಮಾಗಿ ಮಲ್ಕೊಂಡಿರ್ತೀರ, ಒಂದು ಚಾಪೇನೋ ಅಥವಾ ಯೋಗ ಮ್ಯಾಟೋ ಏನೋ ಹಾಕ್ಕೊಂಡು ತಲೆಯಿಂದ ಮೂರು ಸಲ ಮೊದಲು ಉಸಿರನ್ನು ತೊಗೊಂಡು ಉಸಿರು ಬಿಡಿ, ಅದು ಮಾಮೂಲಿ ಯಾವಾಗಲೂ. ತಲೆಯಿಂದ ಸುವರ್ಣ ಬಣ್ಣದ ಸೂರ್ಯಕಾಂತಿ ನಮ್ಮ ನೆತ್ತಿಯಿಂದ ಎಂಟರ್ ಆಗ್ತಾಯಿದೆ. ನಮ್ಮ ನೆತ್ತಿಯ ಮೇಲ್ಭಾಗದಲ್ಲಿ ಒಂದು ಬ್ರಹ್ಮರಂಧ್ರ ಅಂತ ಇದೆ. ಅದಕ್ಕೆ ಒಬ್ಬ ಸಾವು ಆದಾಗ ವ್ಯಕ್ತಿಯ ತಲೆ ಸಿಡಿಯೋದು ಅಂತ ಹೇಳ್ತಾರೆ. ಆ ಬ್ರಹ್ಮರಂಧ್ರ ಸಿಡಿದಾಗ ತಲೆ ಸಿಡಿಯೋದು ಅಂತ ಹೇಳ್ತಾರೆ. ಇವೆಲ್ಲ ನಾವು ಸಾಯೋವರೆಗೂ ಕಾಯಬೇಕಾಗಿಲ್ಲ, ಇರುವಾಗಲೇ ಅದನ್ನು ಸದುಪಯೋಗ ಪಡಿಸ್ಕೋಬೋದು. ಮಲ್ಕೊಂಡಿದ್ದೀವಿ, ಕೈ ಕಾಲುಗಳನ್ನು ಚಾಚ್ಕೊಂಡಿದ್ದೀವಿ, ಬಾಡಿ ರಿಲ್ಯಾಕ್ಸ್ ಆಗಿರುತ್ತೆ. ಮಾನಸಿಕವಾಗಿ ನನ್ನ ಎರಡು ಕಾಲುಗಳು ಎರಡು ಕೈಗಳು ರಿಲ್ಯಾಕ್ಸ್ ಆಗಿದೆ. ಕ್ಷಣಕಾಲಗಳು ಮಾತ್ರ ನನ್ನ ಇಡೀ ದೇಹ ಚಲನೆ ಇಲ್ಲದೆ ಕಂಪ್ಲೀಟ್ ನನ್ನ ಮಾನಸಿಕ ಒಂದು ಈ ಧ್ಯಾನಕ್ಕೆ ಸಹಕಾರಿಯಾಗಲಿ ಅಂತ ಮಾನಸಿಕ ಸಂಕಲ್ಪನ ಇಮ್ಯಾಜಿನೇಷನ್ನಲ್ಲಿ ಮಾಡ್ಕೋಬೇಕು. ಆನಂತರ ಸುವರ್ಣ ಬಣ್ಣದ ಸೂರ್ಯನ ಕಿರಣಗಳು ನಮ್ಮ ನೆತ್ತಿಯಿಂದ ನಮ್ಮ ದೇಹಕ್ಕೆ ಎಂಟರ್ ಆಗ್ತಾ ಇದೆ. ಹಾಗೆ ನೆತ್ತಿಯಿಂದ ಎಂಟರಾಗಿ ಆಜ್ಞಾಚಕ್ರಗೆ ಬಂದು ಕತ್ತಿನ ಹತ್ರ ಬಂದು ಕತ್ತಿನ ಹತ್ರ ಇರುವಂತಹ ಥೈರಾಯ್ಡ್ ಗ್ಲ್ಯಾಂಡ್, ವಾಯ್ಸ್ ಬಾಕ್ಸ್ನೆಲ್ಲ ಕ್ಲೆನ್ಸ್ ಮಾಡಿ ಅಲ್ಲಿರೋ ನೆಗೆಟಿವ್ನೆಲ್ಲ ಫ್ಲಶ್ ಔಟ್ ಮಾಡಿ ಎರಡು ಕೈಗಳ ಮುಖಾಂತರ ಬೆರಳುಗಳ ಮುಖಾಂತರ ಹೊರಗಡೆ ಹೋಗ್ತಾ ಇದೆ. ಮತ್ತು ಎಂಟರಾದಂತಹ ಸುವರ್ಣ ಬಣ್ಣದ ಎನರ್ಜಿ ನಮ್ಮ ಕತ್ತಿನ ಹತ್ರ ಬಂದು ಎದೆಯ ಗೂಡಿನ ಹತ್ರ ಬಂದು ಅಲ್ಲಿರೋ ಅನಾಹತ ಚಕ್ರ, ನಮ್ಮ ಎದೆಯ ಬಲಭಾಗ ಎಡಭಾಗದಲ್ಲಿರುವಂತಹ ನೆಗೆಟಿವ್ ಎನರ್ಜಿನೆಲ್ಲ ಫ್ಲಶ್ ಔಟ್ ಮಾಡಿ ಹೊಕ್ಕಳಿನ ಜಾಗಕ್ಕೆ ಬಂದು, ಹೊಕ್ಕಳು ಅಂದ್ರೇನು, 75,000 ನಾಡಿಗಳು ಸೇರುವಂತಹ ಉಗಮ ಸ್ಥಾನ. ತಾಯಿಯ ಹೊಟ್ಟೆಯಿಂದ ಬಂದಾಗ ನಮ್ಮನ್ನು ಬೆಳೆಸಿ ಪೋಷಿಸಿ ಬೆಳೆಸುವಂತಹ ಜಾಗ ಆ ಒಂದು ಕರುಳು ಬಳ್ಳಿ. ಆ ಜಾಗಕ್ಕೆ ಎನರ್ಜಿ ಕೊಡ್ತಾ ಬನ್ನಿ. ತಲೆಯಿಂದ ಎಂಟರಾದಂತಹ ಸುವರ್ಣ ಬಣ್ಣದ ಸೂರ್ಯ ರಶ್ಮಿ ನಮ್ಮ ಹೊಕ್ಕಳಲ್ಲಿರುವಂತಹ ನೆಗೆಟಿವ್ ಎನರ್ಜಿನೆಲ್ಲ ಫ್ಲಶ್ ಔಟ್ ಮಾಡಿ ಎರಡು ತೊಡೆಗಳ ಮುಖಾಂತರ ಹೊರಗಡೆ ಬಂದು ಅಂಗಾಲಿನ ಮುಖಾಂತರ ಹೊರಗಡೆ ಹೋಗ್ತಾ ಇದ್ದಾಳೆ. ಭೂಮಿ ತಾಯಿ ಅದನ್ನೆಲ್ಲ ಹೀರ್ಕೋತಾ ಇದ್ದಾಳೆ. ಎಷ್ಟು ಚೆನ್ನಾಗಿದೆ ಅಲ್ವ ಕಲ್ಪನೆ. ಸುವರ್ಣ ಬಣ್ಣ ತಲೆಯಿಂದ ಎಂಟರಾಗಿ ಕಾಲಿಂದ ಹೊರಗಡೆ ಹೋಗ್ತಾ ಇದೆ. ಹಾಗೆಯೇ ಇದು ಉಸಿರು ತಗೊಂಡಾಗ ಎಲ್ಲ ಕ್ಷಣ ಮಾತ್ರದಲ್ಲಿ ಮಾಡುವಂತಹ ಕ್ರಿಯೆ. ಉಸಿರನ್ನು ಬಿಡುವಾಗ ಕಾಲಿನ ಹತ್ತಿರ ಚಂದ್ರನ ನೀಲಿ ವರ್ಣದ ಎನರ್ಜಿ ನಮ್ಮ ದೇಹವನ್ನು ಎಂಟರ್ ಆಗ್ತಾ ಇದೆ ಅಂತ ಕಲ್ಪನೆ ಮಾಡಿಕೊಳ್ಳಿ. ಉಸಿರು ತಗೊಳ್ಳುವಾಗ ಸೂರ್ಯದ ಬೆಳಕು, ಉಸಿರು ಬಿಡುವಾಗ ನೀಲಿ ವರ್ಣದ ಬೆಳಕು ಕಾಲಿಂದ ಬಂದು ತಲೆಯಿಂದ ಮೇಲಕ್ಕೆ ಹೋಗ್ತಾ ಇದೆ. ಹೀಗೆ ಉಚ್ಛ್ವಾಸ ನಿಶ್ವಾಸಗಳು. ಉಚ್ಛ್ವಾಸ ಹಳದಿಯ ಬಣ್ಣದ ಎನರ್ಜಿ, ನಿಶ್ವಾಸ ನೀಲಿ ಬಣ್ಣದ ಎನರ್ಜಿ. ನೀಲಿ ಬಣ್ಣದ ಎನರ್ಜಿ ಚಂದ್ರನಿಂದ ಬರ್ತಾ ಇದೆ, ಸೂರ್ಯನಿಂದ ಹಳದಿ ಬಣ್ಣದ ಎನರ್ಜಿ ಬರ್ತಾ ಇದೆ. ಈ ಕಲ್ಪನೆ ಮಾಡಿಕೊಂಡಾಗ ನಮ್ಮ ದೇಹ ಒಂದು ಸಮತೋಲನವನ್ನು ಸ್ಥಾಪಿಸುತ್ತೆ. ಸ್ವಲ್ಪ ಆದ ತಕ್ಷಣವೇ 2 ನಿಮಿಷ ಆದಮೇಲೆ ಮನಸ್ಸಿನಲ್ಲಿ ಒಂದು ಬಾಲನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎನರ್ಜಿ ಬಾಲ್ ಅಂತಂದ್ಬಿಟ್ಟು. ಅದನ್ನು ಉಸಿರಲ್ಲಿ ಸಮೇತ ತಗೋತಾ ಇದ್ದೀವಿ ಒಳಗಡೆ, ಅದು ನಮ್ಮ ದೇಹದಲ್ಲೆಲ್ಲ ಹರಡ್ಬಿಟ್ಟು ನಮ್ಮ ದೇಹಕ್ಕೆ ಒಂದು ಶಕ್ತಿಯನ್ನು ಕೊಡ್ತಾ ಇದೆ. ಈ ಒಂದು ಕಲ್ಪನೆ ಮಾಡಿಕೊಂಡಾಗ ರಾಜಯೋಗದ ಧ್ಯಾನವನ್ನು ನಾವು ಮಾಡ್ಬೋದು ಬಂಧುಗಳೇ. ಇದು ಬಹಳ ಸುಲಭ, ಅಷ್ಟೇ ಅಲ್ಲ ಅಷ್ಟೇ ಪ್ರಖರವಾಗಿರುತ್ತೆ. ಒಬ್ಬರು ಸೈಕಾಲಜಿಸ್ಟ್ ಒಬ್ಬರು ಡಾಕ್ಟರ್ ಜಾನ್ ಮಮ್ಫಾರ್ಡ್ ಅಂತ ಇದ್ದರು. ಅವರು ಮಾಡಿರುವಂತಹ ಚಕ್ರ ಮತ್ತು ಕುಂಡಲಿನಿ ಮೆಡಿಟೇಷನ್ ಅಂತ ಒಂದು ಹೇಳ್ಕೊಟ್ರು. ಅದರಲ್ಲಿ ಏನು ಹೇಳ್ತಂದರೆ, ಎಲ್ಲ ಧ್ಯಾನಗಳ ಥರನೇ ಕೂತ್ಕೋಬೇಕು. ಕೂತ್ಕೊಂಡು ನಮ್ಮ ಆಜ್ಞಾ ಚಕ್ರದಲ್ಲಿ ನಾವು ಚಕ್ರ, ನೀವು ಕೇಳಿದ್ದೀರ ಚಕ್ರಗಳು ಅಂದರೆ ಏನು ಇವೆಲ್ಲ, ಆ ಒಂದು ಚಿತ್ರವನ್ನು ಇವಾಗ ಗೂಗಲಲ್ಲಿ ಹಾಕಿದ್ರು ಬರುತ್ತೆ. ಆ ಚಿತ್ರವನ್ನು ಒಂದು ಫೋಟೋ ಥರ ಮಾಡಿ ಇಟ್ಕೊಂಡ್ಬಿಟ್ಟು ಅಥವಾ ಗೋಡೆಗೆ ಕಣ್ಣಿನ ನೇರಕ್ಕೆ ಅದನ್ನು ಇಟ್ಕೊಂಡ್ಬಿಟ್ಟು ಅದನ್ನು ಧ್ಯಾನ ಮಾಡ್ತಾ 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 ವೀಕ್ಷಣೆಯನ್ನು ಮಾಡ್ತಾ ಇರಬೇಕು. ನೋಡ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಕಣ್ಣು ಮುಚ್ಕೊಂಡಾಗ ಒಳಗಣ್ಣಿನಲ್ಲಿ ಅದನ್ನು ಅನುಭವಿಸ್ಬೇಕು. ಅದನ್ನೇ ಧ್ಯಾನ ಮಾಡ್ತಾ ಇದ್ದೆ ಸತತವಾಗಿ. ಕೆಲವೊಂದು ಬೀಜಾಕ್ಷರಗಳು ಕೂಡ ಅದಕ್ಕಿದೆ. ಅದನ್ನು ಸತತವಾಗಿ ಮಾನಸಿಕವಾಗಿ ನಾವು ಹೇಳ್ಕೊತಾ ಇದ್ದಾಗ ನಮ್ಮ ದೇಹದಲ್ಲಿ ಕೆಲವೊಂದು ಏರುಪೇರುಗಳಾಗತ್ವೆ. ಥರ್ಡ್ I open ಅಂತ ಹೇಳ್ತೀವಿ. ಈ ಥರ ವಿಚಿತ್ರ ಅನುಭವಗಳಾಗಿ ಇದು ಅದಕ್ಕೆ ಹೇಳಿದ್ದು ನಾನು ನಿಮ್ಮ ಅತೀಂದ್ರಿಯ ಜ್ಞಾನಕ್ಕೆ ರಹದಾರಿ ಈ ಧ್ಯಾನ ಅಂತ ಅಂದ್ಬಿಟ್ಟು. ಹಾಗಾಗಿ ಇದರಲ್ಲಿ ಬೇಕಾದಷ್ಟಿವೆ, ಆಂತರಿಕ ಧಾರಣ, ಬಾಹ್ಯ ಪ್ರಪಂಚ ಧಾರಣ, ಇಷ್ಟೊಂದು ಕಲ್ಪನಾ ಪ್ರೇರಿತ ಧಾರಣ. ಹೀಗೆ ನಮ್ಗೆ ಯಾವ ವಿಷಯ ಬೇಕೋ ಆ ವಿಷಯವನ್ನು ಧಾರಣೆ ಮಾಡಿಕೊಂಡು ಮಾನಸಿಕವಾಗಿ ಅದನ್ನು ಅನುಭವಿಸಿ ಅದರ ಕಡೆ ಗಮನ ಕೊಟ್ಟಾಗ ಇದು ಧ್ಯಾನ ಅಂತ ಅನ್ನಿಸ್ಕೊಳ್ಳುತ್ತೆ ಬಂಧುಗಳೇ. ಹಾಗಾಗಿ ಬರೀ ಯಾವುದೋ ಸಣ್ಣ ಪುಟ್ಟ ಧ್ಯಾನಗಳನ್ನು ಮಾಡ್ತಾ ಅಷ್ಟೇ ನೀವು ಸಮಯನ ವ್ಯಯ ಮಾಡೋ ಬದಲು ಬನ್ನಿ ನನ್ನ ಕ್ಲಿನಿಕ್ಗೆ ಬಂದಾಗ ಇವೆಲ್ಲ ವಿಷಯಗಳನ್ನು ನೀವು ಕಲ್ತ್ಕೋಬೋದು. ಕಲ್ತ್ಕೊಂಡು ಇನ್ನೊಬ್ಬರಿಗೆ ಹೇಳ್ಕೊಡಿ. ಹಾಗೆ ನಿಮ್ಮ ಜೀವನ ವೃತ್ತಿಯನ್ನು ಕೂಡ ಮಾಡ್ಕೋಬೋದು. ಮತ್ತೊಬ್ಬರಿಗೆ ಧ್ಯಾನವನ್ನು ಹೇಳಿಕೊಟ್ಟು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು, ಹಣವನ್ನು ಸಂಪಾದನೆ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಇದೇ ಪ್ರಖರವಾಗಿ ಬೆಳಕಿಗೆ ಬರುತ್ತೆ. ಮೆಡಿಸಿನ್ ಕಾಲ ಆಗೋಯ್ತು, ಔಷಧಿಯ ಕಾಲ ಮುಗೀತು, ಮೆಡಿಟೇಷನ್ ಕಾಲ ಬರ್ತಾಯಿದೆ. ಪ್ರತಿಯೊಬ್ಬರು ಕೂಡ ಮೆಡಿಕೇಷನ್ ಬದಲು ಮೆಡಿಟೇಷನ್ ಫಾಲೋ ಮಾಡ್ತಾ ಬನ್ನಿ, ಹೋಲ್ನೆಸ್ ಬದಲು ಹೋಲಿನೆಸ್ನ ಪ್ರಾರಂಭ ಮಾಡ್ತಾ ಬನ್ನಿ ಬಂಧುಗಳೇ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಧ್ಯಾನದ ಮಹಿಮೆ ಮಾಡಲೇಬೇಕು. ಮಾಡಬೇಕು ಅಂದರೆ ಹೇಗೆ ಮಾಡಬೇಕು, ಕಲಿತು ಮಾಡಿದಾಗ ಅದರ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಬರೀ ಒಂದು ಚಾನಲ್ ನೋಡಿಬಿಟ್ಟು ಅಷ್ಟೇ ಫಾಲೋ ಮಾಡಬೇಡಿ, ಅದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಮಾಡಿದಾಗ ನಿಮಗೆ, ನಿಮ್ಮ ಮನೆಯವರಿಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ರಾಜ್ಯ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಬಸವ ಟಿವಿಯ ಸಮಸ್ತ ವೀಕ್ಷಕರೊಳಗೆ ಶರಣು ಶರಣಾರ್ಥಿ.